ಕುಟುಂಬದಿಂದ ಏನ್ ಸರ್, ಏನ ಹರಕೆ ಹೊತ್ತಿದ್ದ ಹೇಗೆ?
ಏನಿಲ್ಲ, ಇದು ಮನೆ ದೇವರು. ನಮ್ಮ ತಾತನ ಕಾಲದಿಂದನೂ ನಾವೆಲ್ಲ ನಮಗೆ ಕುಲದೇವರು ಅಂತ ಹೇಳ್ತಾರೆ. ಎಲ್ಲರಿಗೂ ಎಲ್ಲ ಕುಟುಂಬಕ್ಕೂ ಒಂದೊಂದು ಮನೆ ದೇವರು, ಹೆಣ್ಣು ದೇವರು ಗಂಡು ದೇವರು ಇರುತ್ತೆ. ಹಾಗೆ ನಮಗೆ ಚೆಲುವನಾರಾಯಣ ಸ್ವಾಮಿ ಮನೆ ದೇವರು. ಭಾಳ ವರ್ಷದಿಂದ ಬರ್ತಿದ್ದೋ, ಏನಾದರೂ ಮಾಡಬೇಕು ಅಂತ ನಮ್ಮ ಶ್ರೀಮತಿ ಧನಲಕ್ಷ್ಮಿಯವರು ಏನಾದರೂ ಇಲ್ಲಿ ಕೊಡಬೇಕು ಅಂತ ಹೇಳಿ ಇಲ್ಲಿಯ ಪೂಜೆ ಮಾಡ್ತಕ್ಕಂಥ ಎಲ್ಲರನ್ನೂ ಕೇಳಿದಾಗ, ಭಾಳ ದಿವಸದಿಂದ ಇಲ್ಲೊಂದು ಛತ್ರಿ ಬೇಕಾಗುತ್ತೆ, ಅದನ್ನು ಮಾಡಿಸ್ಕೊಡೋದಾದರೆ ಮಾಡಿಸ್ಕೊಡಿ ಅಂತ ಹೇಳಿದರು. ಹಾಗಾಗಿ ಅದರ ಮಹತ್ವ ಮತ್ತು ಅದರ ಹಿನ್ನೆಲೆ ನಮಗೆ ಗೊತ್ತಿಲ್ಲ. ಒಟ್ಟು ಒಂದು ಏನಾದರೂ ಅರ್ಪಿಸ್ಬೇಕು ದೇವರಿಗೆ ಅಂದಾಗ ಅದನ್ನು ಅವ್ರು ಹೇಳಿದ್ರು. ಅದನ್ನು ನಮ್ಮ ಧನಲಕ್ಷ್ಮಿಯವರು ಮಾಡಿದರು. ಇವತ್ತೇ ಕೊಡೋದು ಸೂಕ್ತವಾದ್ದು ಅಂತೇಳಿ ಕಳೆದ ಎರಡು ತಿಂಗಳಿಂದ ನಾವು ಕೊಡ್ಲಿಕ್ಕೆ ಬಂದಾಗ ಅವತ್ತು ಬೇಡ, ಇವತ್ತು VAIRAMUDI ದಿವಸ ಕೊಡಿ ಅಂತ ಅಂದರು. ಹಾಗಾಗಿ ಸಮರ್ಪಣೆ ಮಾಡಿದ್ದೀವಿ ಅಷ್ಟೇ.
ಸರ್, ಸಚಿವರಾಗಿದ್ದಕ್ಕ ಅಥವಾ ಮಗ ಪುತ್ರನ ವಿವಾಹ?
ಅದೇನು ಏನು ಆ ಥರ ಆ ಥರ ಏನಿಲ್ಲ, ಎಲ್ಲರಿಗೂ ಒಳ್ಳೇದಾಗಬೇಕು. ಇಡೀ ಕಲ್ಯಾಣ ನಾಡಿನ ಎಲ್ಲ ಜನಕ್ಕೆ ನೆಮ್ಮದಿ ಸಿಕ್ಕಬೇಕು. ಮಳೆ ಬೆಳೆ ಇಲ್ಲ, ಒಳ್ಳೇದಾಗಬೇಕು. ನಮ್ಮ ಕುಟುಂಬಕ್ಕಷ್ಟೇ, ನನ್ನ ಸ್ನೇಹಿತರಿಗಷ್ಟೇ ಅಲ್ಲ, ಇಡೀ ನಾಡಿಗೆ ಒಳ್ಳೇದಾಗಬೇಕು ಅಂತ ಚೆಲುವನಾರಾಯಣ ಸ್ವಾಮಿನ ಕೇಳ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮದು ಸ್ವಾರ್ಥ ಇರುತ್ತೆ. ಚುನಾವಣೆಗೆ ಹೋದಾಗ ನನ್ಗೆ ಗೆಲ್ಸಪ್ಪ ಅಂತ ಕೇಳ್ಕೊಳ್ಳೋದು, ಮಕ್ಕಳು ಬಂದಾಗ ಮದುವೆ ಮಾಡ್ಸಪ್ಪ, ಒಳ್ಳೆ ಸೊಸೆ ಕೊಡಪ್ಪ ಅಂತ ಕೇಳೋದು ಸಹಜವಾದ್ದು. ಆ ರೀತಿ ಕೇಳ್ಕೊಂಡಿದ್ದೀವಿ. ಅದರ ಮೂಲ ಉದ್ದೇಶ ನಮ್ಮ ಗುರುಗಳು ನಮಗೆ ಕಲಿಸಿರೋದು ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೋಬೇಕು ಅಂತ ಕಲಿಸಿದ್ದಾರೆ ನಮ್ಮ ಗುರುಗಳು. ಹಾಗಾಗಿ ನಾವು ಇಡೀ ನಾಡಿನ ಎಲ್ಲ ಜನರಿಗೂ ಒಳ್ಳೇದಾಗಲಿ ಅಂತ ಚೆಲುವನಾರಾಯಣ ಸ್ವಾಮಿ ಕೇಳ್ತೀವಿ.
ಚುನಾವಣೆ ಬೇರೆ.